ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ರ ಅಕ್ಷರದ ಒತ್ತಕ್ಷರವನ್ನು ಹೇಗೆ ಗುರುತಿಸುವುದು ಅನ್ನೋದನ್ನು ನೋಡೋಣ. ಈಗಾಗಲೇ ನಾನು ಒತ್ತಕ್ಷರಗಳ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಯಾರಿಗಾದರೂ ಮಾಹಿತಿ ಬೇಕಾಗಿದ್ದರೆ ಆ ವಿಡಿಯೋನ ತಾವು ನೋಡ್ಬೋದು. ಅದರಲ್ಲಿ ಈಗ ರ ಅಕ್ಷರದ ಒತ್ತಕ್ಷರವನ್ನು, ಅಂದರೆ ರ ಅಕ್ಷರದ ಒತ್ತಗಳಿರುವ ಪದಗಳನ್ನು ನಾವು ಯಾವ ರೀತಿಯಾಗಿ ಗುರುತಿಸಬೇಕು ಅನ್ನೋದನ್ನು ನೋಡೋಣ. ರ ಎಂಬ ಅಕ್ಷರಕ್ಕೆ ಎರಡು ಒತ್ತಕ್ಷರಗಳಿವೆ. ಎಲ್ಲ ಅಕ್ಷರಗಳಿಗೂ ಒಂದೇ ರೀತಿಯಾದ ಒತ್ತಕ್ಷರವಿದ್ದರೆ ಈ ರ ಎಂಬ ಅವರ್ಗೀಯ ವ್ಯಂಜನಕ್ಕೆ ಎರಡು ರೀತಿಯಾದಂಥ ಒತ್ತಕ್ಷರಗಳಿವೆ. ಅವು ಅರ್ಧಚಂದ್ರಾಕೃತಿಯ ಆಕಾರದಲ್ಲಿರುವಂಥ ಇದು ಮತ್ತು ಅರ್ಕ ಒತ್ತುಗಳಾಗಿವೆ. ಇವುಗಳನ್ನು ನಾವು ಯಾವ ಒತ್ತಕ್ಷರವನ್ನು ಎಲ್ಲಿ ಬಳಸಿ ಬರೆಯಬೇಕು ಎಂಬುದನ್ನು ಇಂದು ನಾವು ತಿಳಿಯೋಣ. ಅಂದರೆ ಈ ರೀತಿಯಾದಂಥ ಒತ್ತಕ್ಷರವನ್ನು ಎಲ್ಲಿ ಬಳಸಬೇಕು, ಹಾಗೆಯೇ ಅರ್ಕಾವತ್ತನ್ನು ಎಲ್ಲಿ ಬಳಸಬೇಕು ಅನ್ನೋದನ್ನು ನಾವು ನೋಡೋಣ. ಈ ವಿಡಿಯೋ ನಿಮಗೆ ರ ಒತ್ತಕ್ಷರದ ಶಬ್ದಗಳನ್ನು ಬರೆಯಲು ಬಹಳ ಉಪಯೋಗವಾಗಿದೆ. ಪೂರ್ತಿಯಾಗಿ ವಿಡಿಯೋವನ್ನು ನೋಡಿ. ಮೊದಲನೇದಾಗಿ ಅರ್ಧಚಂದ್ರಾಕೃತಿಯಲ್ಲಿರುವಂತಹ ಈ ರ ಅಕ್ಷರದ ಒತ್ತನ್ನು, ಈ ಅರ್ಧಚಂದ್ರಾಕೃತಿಯಲ್ಲಿರುವ ರ ಅಕ್ಷರದ ಒತ್ತಕ್ಷರವನ್ನು ನಾವು ಯಾವಾಗ ಬಳಸಬೇಕು ಎಂದರೆ, ಪದಗಳನ್ನು ನಾವು ಓದುವಾಗ ಅಥವಾ ಉಚ್ಚಾರ ಮಾಡುವಾಗ ಮೊದಲು ವರ್ಗೀಯ ವ್ಯಂಜನಾಕ್ಷರಗಳ ಉಚ್ಚಾರ ಬಂದು ನಂತರ ಮೊದಲು ವರ್ಗೀಯ ವ್ಯಂಜನಾಕ್ಷರಗಳ ಉಚ್ಚಾರ ಬಂದು ನಂತರ ರ ಅಕ್ಷರದ ಉಚ್ಚಾರ ಬಂದರೆ ಅರ್ಧಚಂದ್ರಾಕೃತಿಯ ಈ ಒತ್ತಕ್ಷರವನ್ನು ಬಳಸಬೇಕು. ಉದಾಹರಣೆ ಮೂಲಕ ನಾವು ನೋಡೋದಾದರೆ ನೋಡಿ, ಈಗ ಚಕ್ರ, ಇಲ್ಲಿ ಒಂದು ಒತ್ತಕ್ಷರ ಪದವಿದೆ. ಇದ್ಯಾವುದು? ಚಕ್ರ. ಚಕ್ರ ಎಂಬ ಪದವನ್ನು ನಾವು ಗುಣಿತಾಕ್ಷರಗಳಲ್ಲಿ ಬಿಡಿಸಿದಾಗ, ಅಂದರೆ ಗುಣಿತಾಕ್ಷರಗಳಲ್ಲಿ ಬಿಡಿಸುವಾಗ ಬಿಡಿಸಿದಾಗ ನಮಗೆ ಏನು ಅರ್ಥ ಆಗುತ್ತೆ ಅಂದರೆ ಯಾವ ಯಾವ ಅಕ್ಷರಗಳು ಮೊದಲು ಬರುತ್ತವೆ, ಯಾವ ರೀತಿ ಉಚ್ಚಾರ ಮಾಡಬೇಕು ಅನ್ನೋದು ನಮಗೆ ಅರ್ಥ ಆಗುತ್ತೆ. ನೋಡಿ, ಈಗ ಚಕ್ರ ಎಂಬ ಪದವನ್ನು ನಾವು ಗುಣಿತಾಕ್ಷರಗಳಲ್ಲಿ ಬಿಡಿಸಿದಾಗ ಛ ಪ್ಲಸ್ ಅ ಪ್ಲಸ್ ಖ ಪ್ಲಸ್ ರ ಪ್ಲಸ್ ಅ. ನೋಡಿ, ಇಲ್ಲಿ ಮೊದಲು ವ್ಯಂಜನಾಕ್ಷರ, ಇದು ವರ್ಗೀಯ ವ್ಯಂಜನ, ಆಮೇಲೆ ರ ಅಕ್ಷರದ ಉಚ್ಚಾರ ಚ ಕ ರ ಚಕ್ರ ಎಂಬ ಎಂದು ಆಗುತ್ತದೆ. ನೋಡಿ, ಇಲ್ಲಿ ಖ ಎಂಬ ವರ್ಗೀಯ ವ್ಯಂಜನದ ಉಚ್ಚಾರ ಮೊದಲು ಬಂದು ತದನಂತರ ರ ಅಕ್ಷರದ ಉಚ್ಚಾರ ಬರುತ್ತದೆ. ಇಂತಹ ಸಂದರ್ಭಗಳಲ್ಲಿ ನಾವು ಅರ್ಧಚಂದ್ರಾಕೃತಿಯ ಒತ್ತಕ್ಷರವನ್ನು ಬಳಸಬೇಕು. ನೋಡಿ, ಇನ್ನೊಮ್ಮೆ ಹೇಳ್ತೇನೆ. ಚಕ್ರ. ನೋಡಿ, ಅನ್ಬೇಕಾದ್ರೆ ನಾವು ಉಚ್ಚಾರ ಮಾಡಬೇಕಾದ್ರೆ ಚ ಖ ರ, ಖ ಬಂದು ನಂತರ ರ ಬರುತ್ತೆ. ಆವಾಗ ನಾವು ಇದು ಅರ್ಧಚಂದ್ರಾಕೃತಿಯ ಒತ್ತಕ್ಷರವನ್ನು ನಾವು ಬಳಸಬೇಕು. ಇನ್ನು ಈ ಅರ್ಕಾವತ್ತು ಒತ್ತಕ್ಷರವನ್ನು ಯಾವಾಗ ಬಳಸಬೇಕಂದ್ರೆ, ಈ ಕನ್ನಡದ ಒಂಬತ್ತು ಅಂಕಿಯಂತಿರುವ ರ ಅಕ್ಷರದ ಒತ್ತಕ್ಷರ, ಇದು ಕನ್ನಡದ ಒಂಬತ್ತು ಅಂಕಿಯಂತೆ ಇದೆ. ಅದಕ್ಕೆ ನಾವು ಒತ್ತಕ್ಷರಗಳಲ್ಲಿ ತಗೊಂಡಾಗ ಅರ್ಕಾವತ್ತು ಅಂತ ಕರಿತೀವಿ. ಈ ಒತ್ತಕ್ಷರವನ್ನು ಎಲ್ಲಿ ಬಳಸಬೇಕು ಅಂದರೆ ಶಬ್ದಗಳ ಉಚ್ಚಾರದಲ್ಲಿ. ನೋಡಿ, ಶಬ್ದಗಳನ್ನು ನಾವು ಉಚ್ಚಾರ ಮಾಡುವಾಗ ಮೊದಲು ರ ಅಕ್ಷರದ ಉಚ್ಚಾರ ಬಂದು, ನೋಡಿ, ಮೊದಲು ರ ಅಕ್ಷರದ ಉಚ್ಚಾರ ಬಂದು ನಂತರ ವ್ಯಂಜನಾಕ್ಷರದ ಉಚ್ಚಾರ ಬಂದರೆ, ಅಲ್ಲಿ ಮೊದಲು ವ್ಯಂಜನಾಕ್ಷರದ ಉಚ್ಚಾರ ಬಂದು ನಂತರ ರ ಅಕ್ಷರದ ಉಚ್ಚಾರ ಬಂದರೆ ಅರ್ಧಚಂದ್ರಾಕೃತಿ. ಇಲ್ಲಿ ಅದರ ಉಲ್ಟ, ರ ಅಕ್ಷರದ ಉಚ್ಚಾರ ಮೊದಲು ಬಂದು ತದನಂತರ ವ್ಯಂಜನಾಕ್ಷರಗಳ ಉಚ್ಚಾರ ಬಂದರೆ ಅರ್ಕಾವತ್ತು ಈ ಒತ್ತಕ್ಷರವನ್ನು ಬಳಸಬೇಕು. ಉದಾಹರಣೆ ನೋಡೋದಾದರೆ ಚಕ್ರವರ್ತಿ. ನೋಡಿ, ಚಕ್ರವನ್ನು ನಾನು ಆಗಲೇ ಹೇಳಿದ್ದೀನಿ. ಚಕ್ರ ವರತಿ. ನೋಡಿ, ವ ಆದಮೇಲೆ ಮೊದಲು ರ ಅಕ್ಷರದ ಉಚ್ಚಾರ ಬಂದು ನಂತರ ತಿ ಅಕ್ಷರದ ಉಚ್ಚಾರ ಬರುತ್ತೆ. ಈ ಚಕ್ರವರ್ತಿ ಎಂಬ ಪದದ ಗುಣಿತಾಕ್ಷರವನ್ನು ನಾವು ನೋಡಿದಾಗ ಚ ಪ್ಲಸ್ ಅ ಪ್ಲಸ್ ಖ ಪ್ಲಸ್ ರ ಪ್ಲಸ್ ಅ. ನೋಡಿ, ಇಲ್ಲಿ ವ್ಯಂಜನ ಬಂದು ನಂತರ ರ, ಅದಕ್ಕೆ ಇಲ್ಲಿ ಅರ್ಧಚಂದ್ರಾಕೃತಿಯ ಒತ್ತು. ಇವೆರಡು ರ ಅಕ್ಷರದ ಒತ್ತುಗಳೇ, ಆದರೆ ಇದು ಮೊದಲೇ ಇದು ಕೆಳಗಡೆ, ಹಾಗೆಯೇ ಇದು ಸೈಡಲ್ಲಿ ಬರುತ್ತೆ. ಇದು ಚಕ್ರದಾಯಿತು. ಇನ್ನು ವ ಪ್ಲಸ್ ಅ ಪ್ಲಸ್ ರ ಪ್ಲಸ್ ಥ ಪ್ಲಸ್ ಇ. ನೋಡಿ, ಇಲ್ಲಿ ವರ್ತಿ ಅನ್ನೋಬೇಕಾದ್ರೆ ವ ಆಯಿತು. ಈಗ ಮೊದಲು ರ ಅಕ್ಷರದ ಉಚ್ಚಾರ ಬಂದು ತದನಂತರ ಥ ಅಕ್ಷರದ ಉಚ್ಚಾರ ಬರುತ್ತೆ. ಅಂದರೆ ಮೊದಲೇ ಅವರ್ಗೀಯ ಬಂದು ನಂತರ ವರ್ಗೀಯ ವ್ಯಂಜನಗಳ ಉಚ್ಚಾರ ಬರುತ್ತೆ. ಇಂತಹ ಸಂದರ್ಭಗಳಲ್ಲಿ ನಾವು ಇಲ್ಲಿ ಮೊದಲು ರ ಅಕ್ಷರದ ಉಚ್ಚಾರ ಬಂದು ತದನಂತರ ತ ಅಕ್ಷರದ ಉಚ್ಚಾರ ಬರುತ್ತದೆ. ನೋಡಿ, ಇಂತಹ ಸಂದರ್ಭಗಳಲ್ಲಿ ನಾವು ಏನು ಮಾಡಬೇಕು, ಈ ಅರ್ಕಾವತ್ತನ್ನು ಒತ್ತಾಗಿ ರ ಅಕ್ಷರದ ಒತ್ತಾಗಿ ತೆಗೆದುಕೊಳ್ಬೇಕು. ಉದಾಹರಣೆ ನೋಡೋದಾದರೆ ಇಲ್ಲಿ ಅರ್ಕಾವತ್ತಿನ ಒತ್ತಕ್ಷರಗಳನ್ನ ನೋಡೋದಾದರೆ ವಿದ್ಯಾರ್ಥಿ, ಸಮರ್ಥ, ದರ್ಜಿ, ಕಾರ್ಮಿಕ, ಕರ್ಪೂರ, ಅಪರ್ಣ. ನೋಡಿ, ಇಲ್ಲಿ ಎಲ್ಲ ಈ ಅರ್ಕಾವತ್ತಿನ ರ ಅಕ್ಷರದ ಒತ್ತಕ್ಷರನೇ ಬಂದಿದೆ. ಇವರೆಲ್ಲ ಈ ಎಲ್ಲ ಪದಗಳನ್ನು ನಾವು ಉಚ್ಚಾರ ಮಾಡಬೇಕಾದ್ರೆ ಮೊದಲನೇದಾಗಿ ನಮಗೆ ಕೇಳಿಸೋದು ವಿದ್ಯಾರಥಿ. ನೋಡಿ, ವಿದ್ಯಾರ್ಥಿ, ವಿದ್ಯಾರ್ಥಿ ಮೊದಲೇ ರ ಅಕ್ಷರದ ಉಚ್ಚಾರ ಬಂದು ನಂತರ ಥ. ಸಮರ್ಥ, ಸಮರಥ, ಸಮರ್ಥ. ದರ್ಜಿ, ದರಜಿ, ದರ್ಜಿ. ನಾವು ಓದಬೇಕಾದ್ರೆ ಕ ರ ಮಿ ಕ ಅಂಥೇಳಿ ಓದಬೇಕು. ನೋಡಿ, ಕ ಹಾಗೆಯೇ ಮೊದಲು ರ ಅಕ್ಷರದ ಒತ್ತನ್ನು, ನಂತರ ಮ, ಕ ರ ಮಿ ಕ, ಕಾರ್ಮಿಕ. ಕ ರ ಪೂರ, ಕರ್ಪೂರ. ಅಪರನ, ಅಪರ್ಣ. ಈ ರೀತಿಯಾಗಿ ನಾವು ಓದಬೇಕು. ಇದಿಷ್ಟು ರ ಅಕ್ಷರದ ಒತ್ತಕ್ಷರನ ನಾವು ಹೇಗೆ ಗುರುತಿಸೋದು, ಹಾಗೆಯೇ ಹೇಗೆ ಬರೆಯೋದು, ಓದೋದು ಎಂಬುದರ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.